ಹಾಯ್, ನಮಸ್ಕಾರ ಮಾತೆರೆಗ್ಲ. ಇನಿ ನಮ್ಮ ಇಲ್ಲಡ್ ಅಗೆಲ್ ಅಂಚ ಯಾನ್ ಸಿಂಪಲ್ ಆದ್ ರೆಡಿ ಆತೆ. ತಿರ್ತು ಪೂರ ಬೇಲೆ ಮಲ್ತೊಂದುಲ್ಲೆರ್ ಪಂಡ ಕೋರಿ ಕೊಯ್ಯರೆ ಪೂರ ಇತ್ತುಂಡು. ಎಂಕಲ್ನ ಸಾಯಿನಂತು ಬೊಬ್ಬೆನೆ ಬೊಬ್ಬೆ. ಕೋರಿ ಅವು ಜೀವದ ಕೋರಿ ಕಂದಿನಿ. ಅಂಚ ಅಕಲ್ ಅವು ಕೊಯ್ನಾಗ ಬೊಬ್ಬೆನೆ ಬೊಬ್ಬೆ. ಆಯ್ಕ್ ಕೋರಿ ಬೋಡಿತ್ತುಂಗೆ ಪಾಪಗೆ ಅಂಚಗೆ ಪೂರ ಪನೊಂತೆ. ಅಂಚ ಎನ್ನ ಸ್ವರಲ ದಾದನ ಬೂರ್ರೆ ಆತನ. ಅಂಚ ಯಾನ್ ಕುರ್ತಾ ಮಿಂತ್ರ ಅಡ್ಗೆ ತೊನ್ನಿ, ಬಾರಿ ಶೋಕುಂಡು ಬೊಕ್ಕ ಮಸ್ತ್ ಕಂಫಿ ಉಂಡು.
ध्यानं चक्राकारं महत्तेजः।
ದೊರ್ತುದು ಎಂಕಲ್ನ ಏನಾಂಟಿ ಇಂದು?
ಕುಕ್ಕು ಪುಳಿ.
ಕುಕ್ಕುಗೆ ಎಂಚಿದೆ?
ಕೋರಿ ಪುಳಿ.
ಗೀತಾ ಆಂಟಿನ ಕೋರಿ ಪುಳಿ ಮುಂಚ ಒಂದುಂಡು. ಅರ್ನ ಪುಳಿ ಮುಂಚಿ ಬಾರಿ ಫೇಮಸ್ಗೆ. ಅದು ಫೇಮಸ್, ಯಾನ್ ಎಲ್ಲಿ ಪುನಃ ತಿಂತೆ. ಬಟ್ ಮತ್ತೆ ಇನಿ ಪಿರ ಮನ್ಪ ಒಂದುಲ್ಲ, ಪಿದೈದು ಇದು ಮನ್ಪ ಒಂದುಲ್ಲ. ನನ್ನ ಹುಲ ಅಡಿ ಮೇಲೆ ಆಪಿನ ಬೊರ್ಚಿಂದ.
ಉಪ್ಪು ಜಾಸ್ತಿ ಆಗ್ತದೆ.
ಉಪ್ಪು ಜಾಸ್ತಿ ಆಯ್ತು.
ಮೇನ್ ಕುಕ್ಕು ಮೂಲು ಇಲ್ಲ.
ಆ? ರೊಟ್ಟಿ ಹೌದಾ? ಕೋರಿ ಆಯ್ತಾ? ರೊಟ್ಟಿ ಕಾಯಿ ಅಂದಲ್ಲ ಅವರೇ. ಅವು ಕೋರಿದ ಕಜಿಪು ಅವು ಅವು ದೈವದ ಅವವೇ ಬಿಸಲೆ ಉಂಡು. ಐಟೆ ಅವಡ ಐಟ್ ಬರೈತೇರು ಪೂರ ಪುದರ್. ಎಂಕಲ್ನ ಹಣ್ಣು ಭಯಂಕರ. ಸಾಯಿನ ಚಿಕನ್ ಏನಣ್ಣ ಸಾಯಿ? ನಮ್ಮನಿಲ್ಲಡಿನಿ ಆಗಿಲ್ಲ. ಅಂಚ ಕೋರಿ ಕೊಯ್ಯರ್ ಸಾಯಿಗೆ ಬೇಜಾರ. ಅವೇ ಕಡೆ ಜೀವ ಇತ್ತನ್ ಕೋರಿ. ಅಂಚ ಆನೆ ಎದುರೇ ಕೊಯ್ ಕೋರಿ ಕೊಯ್ಯರ ಐಕಾಗ್ ಬೇಜಾರ್.
ಒಂದು ಬ್ಯಾಡ್ ಬ್ಯಾಡ್ ಅಲ್ಲ ಅಲ್ಲ ಟೂ ಚಿಕನ್ ಬೇಬಿ ತಿಂದು.
ಸಾಯಿ ಏನಂಡ ಏನಂಡ? ನನ್ನ ರಡ್ಡು ಉಂಡ ಅವಳು ಕೊಯ್ಯರ. ಪಾಪನೇ ಸಾಯಿ. ಕೋರಿ ತೊಲ್ಲರ ಟೀಮೆ ಉಂಡು ಮುಕುಲ್ನ. ಅವಲ್ ದೇವರಿಗೆ ದಿಯರ ರೈಸ್ ಒಂದುಂಡು. ಸಾಯಿ, ರೈಸ್ ದಲ್ಪ ಮೆಲ್ಲ ಬೆಚ್ಚ.
ಹಾಯ್, ನಮಸ್ಕಾರ ಮಾತೆರೆಗ್ಲ. ಎಂಕ್ಲು ಕುಡ್ಲ ಪಿದಡ್ನಿ. ಎನ್ನ ಕಸಿನ್ ನಕಲ್ ತಿಕ್ಕು ಪಂತೇರ್ ಪಂಡ ಕಸಿನ್ ಬೊಕ್ಕ ವೈಫ್ ಡಿನ್ನರ್ಗ. ಅಂಚ ಪಿದಡ್ನಿ. ಅಕಲ್ ಲೇಟ್ ಉಂಡು ತಿಕ್ಕುನ. ಐಟ್ ದುಂಬು ಸಿಟಿ ಸೆಂಟರ್ ಪೋದು ಚೂರು ಶಾಪಿಂಗ್ ಉಂಡು, ಅಂಚ ಮಲ್ಪುಗ ಪಂದ್. ಎಂಕಲ ಸಾಯಿಗಿತ್ತು ಜಸ್ಟ್ ಎಂಕಲ್ ಗೇಟ್ ಹಿಡ್ದು ಪಿದಾಯಿ ಬರ್ತಿನ ಹತ್ರ ಆಯಗ್ ನೀರು ಬೋಡಿಗೆ ಅಂದ ಈ ಬಾರ್ ಜೋರುಲ್ಲ ರೀರ್. ಅಂಚ ಪಿದಡ್ನಿ. ಬೊಕ್ಕ ಕೋಡೆದೆಲ್ಲ ವೀಡಿಯೋ ಪೂರ ಚೂರ್ ಮಲ್ದಿನಿ. ನಮ್ಮ ಇಲ್ಲಡ್ ಅಗೆಲಿತ್ತನ್ ಕೋಡೆ. ಅಂಚ ಸಾಯಿ ಹಾಯ್ ಪಲ್ಲೆ ಬಾಯ್ಸ್. ಮಿಥುನ್ ಹಾಯ್ ಪನ್ವೆ. ತೋಜು ನೆಜ್ಜೆರ್ ನಿಕಲ್. ಸಾಗರ್ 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 ಸಾಯಿ ಶೆಟ್ಟಿ ಹಾಯ್ ಪಲ್ಲೆ. ಎಂಕಲ್ ಇತ್ತ ಸಿಟಿ ಸೆಂಟರ್ ಬತ್ತ ಒಂಜಿ ಎಲ್ಲಿಯ ಶಾಪಿಂಗ್ ಉಂಡು. ಎಂಕಲ್ ಸಿಟಿ ಸೆಂಟರ್ ಹಿಡ್ದಿತ್ತೆ K nine restaurant. K nine restaurant ಅದ ಸರಿ ಅದ? ಹಾಂ, ಎಂಕಲ್ ಇತ್ತ ಸಿಟಿ ಸೆಂಟರ್ ಹಿಡ್ದು ಒಂಜಿ ಎಲ್ಲಿಯ ಶಾಪಿಂಗ್ ಇತ್ತುಂಡ. ಎಂಕಲ್ನ ಒಂಜಿ ಕಿನ್ನಿಗ್, ಇನ್ನು ಕಿನ್ನಿಗೆ ಅತ್ತ ಬೇತೆ ಕಿನ್ನಿಗೆ ಒಂಜಿ ಡ್ರೆಸ್ ಗೆತ್ತುಂಡ್ರ ಇತ್ತು. ಅಂಚ ಅವು ಅದು ಕೆ ನೈನ್ ರೆಸ್ಟ್ರೋ ಪನ್ಪಿನ ಒಂಜಿ ರೆಸ್ಟೋರೆಂಟ್ ಪೋಂದುಲ್ಲ. ಕುಡ್ಲದಕ್ಲೆ ಪೂರ ಗೊತ್ತಿಪ್ಪು. ಡಾಗ್ಸ್ ಪೂರ ಉಂಡು ಅವ್ಲು ಕ್ಯೂಟ್ ಕ್ಯೂಟ್. ಸಾಯಿಂದು ಗೆತ್ತೊಂಡೆ ಲೈಫ್ ಸ್ಟೈಲ್ ಪೋದಿತ್ತ. ಇರ ಡಾಗ್ ಬೊಡ್ಚಿ ಬನ್ನತೆ. ಮೊಕ್ಲೆಗ್ ಜೋಕ್ಲೆಗ್ ಒಂಚೂರು ಎಂಟರ್ಟೈನ್ಮೆಂಟ್ ಆವಡ. ಅಂಚ ಎಂಕಲ್ಲ ತೂತುಜ ಫಸ್ಟ್ ಟೈಮ್. ಅಂಚ ಪಿದಡ್ನಿ. ಎಂಕಲ ಕೆ ನೈನ್ ರೀಚ್ ಆಯ. ಸಾಯಿ ಆಲ್ರೆಡಿ ಉಲಾಯ್ ಪೋಯೆ. ಅಸ್ಕೆ ಓಂಡ್ ಬೇಬೋ ಡಾಗಿ ಉಂಡು. ಸಾಯಿ ಡಾಗಿ ಉಂಡು. ಬಾಬುಗು ಬೋಡೆ ಉಂಡು. ಕ್ಯೂಟ್ ಉಂಡತೆ ಸಾಯಿ. ಸಾಯಿ ಕ್ಯೂಟ್ ಉಂಡತೆ. ಸೋ ಬ್ಯೂಟಿಫುಲ್ ಏನೆ. ಬಲೆ ಬಲೆ ತಿರ್ತು ಬೋದರ್ಕ. ಪೋಯ್ ಪೋಯ್ ಆಯ್ನ್ ಪತ್ತೋನ್ಯ.
ಹಾಯ್ ಹಾಯ್ ಸಾಯಿ ಪೊಕ್ಕಡೆ ಹೈ ಪರಿಯ ಬೇಬ ಬಲ್ಲೆ ಪೋಲೆ ಪತ್ಲೆ ಡೋಗಿ ಪತ್ಲೆ ಮೋಲ ಮೋಲಾಡ ಸತ್ಯ ಬೈದಿನ ಅಕ್ಲು ಹುಷಾರಲ್ಲೇ ರೇಜರ ತೀರ ಫುಲ್ ಆರಾಮ ಒಂದಲ್ಲ.
ಸರ್ಕಸ್
<laughs> ಓಲ್
ಸರ್ಕಸ್ ಕಂಪನಿ ಸರ್ಕಸ್
ಆಯ್ಕೆ ದಾದನ ತಿಕ್ಕೊಂಡು ಅತ್ತೆ ಐಕಲ್. ಅವು ಎಲ್ಲಿ ವೈಟ್ the ತುಲಗೆ ವೈಟ್ the. ಬೇಬ ಮೋಲ್ತುಲೆ ಓಲ್ಲಲ್ಲ ಅಲ್ಲೇ ಪತ್ತು ಪತ್ತು ಬ ಪುಕ್ಕೆಲೆ ಮಾರ್ರೆ. ಸಾಯಿ ಇಡೆ ತುಲೆ ಚಿಕ್ಕನ ಕೈಟ ಚಿಕ್ಕನ ಕೈ ಟಚ್ ಮನ್ಪ್ಲೆ.
ಕೆಚಪ್ ಕೆಚಪ್ ಬೆಚ್ಚುಂಡು. ಟಿಶ್ಯೂ ಟಿಶ್ಯೂ. ಅರೆ ಬೋರ್ಡ್ಗೆ.
ಅಲ್ಲೇ ಬಿಡ್ತಾರೆ ಅಲ್ಲಿ ಕಳ್ಕೊಂಡು ನೋ ನೋ ಬಂಗಾರ ಸೋಸ್.
ನೆಟ್ಟು.
ಸ್ಪೂನ್ ಕೊಡೆ.
ರಡ್ಡು ಜನ ಮಲ್ಲ ಜನಕ್ಕಲ್ ನೂಡಲ್ಸ್ ತಿನ್ಪಿನಿಗೆ.
ವಾವ್ ಪಲ್ಲೆ ಯಮ್ಮಿ ಪಲ್ಲೆ ಯಮ್ಮಿ.
ಯಮ್ಮಿ.
ಯಮ್ಮಿ ಪಲ್ಲೆ.
ಯಮ್ಮಿ.
ಬೇಬು ಯಮ್ಮಿ.
ಪನೀರ್ ಉಂಡು ಯಮ್ಮಿ.
ನಾಯಿ ಸ್ಕೂಲ್ಗೆ ಪ್ಲೇನ್ ಬಾಡ ಇಲ್ಲಿ.
ಮೊಜಿಟೋ.
ಸ್ಪೈಸಿ ಸ್ಟ್ರಾಬೆರಿ ಮೊಜಿಟೋಗೆ.
ಮೊಜುಟೊ ಬರ್ಪುನದ ಅವ ಇಂಚನೆ ಮೊಜಿಟೊ ಬೈದ.
Like.
Wait wait Sai wait. ಮುಂಚೆ.
ಬೇ ಮುಂಚಿದೊಟ್ಟಿಗೆ ಫೋಟೋ ದೆಪ್ಪರೆ ಸೊಪ್ಪೇನೆ.
ವೇಟ್ ವೇಟ್ ಸಾಯಿ ಕೊರ್ಪೇರು ವೇಟ್.
ಆಯ್ ಅವರ ಮುಂಚಿದೊಟ್ಟಿಗೆ ಫೋಟೋ ದೆಪ್ಪಡ.
ನೀರು ಮುಂಚೆ ಮೇನ್ ಫ್ಯಾಕ್ಟರ್.
ಅವು ಮುಂಚಿನ ತಿಂದ ತಿಂದ ತೋಜ ಅವಳು.
ಪೆರಿಯಾ.
ಆ ಚಿಕನ್ ಲಿವರ್ ಗಿಸರ್ಡ್. ಎಂಕಲ ಕೆ ನೈನ್ ರೆಸ್ಟ್ರೋ ಪೋಯ ಅಲ್ಪ ಎಂಕಲ ನಲ್ಲ ಬಂಜಿ
ಮಲ್ಲೈ.
ಐತೆ ಡಿ ನೈನ್ ಬೈದ.
ಗಟ್ಟಿ ಹತ್ತಿಜಿ. ಐಕ ಮೂಲು street food ಉಂಡು, ಸ್ಟ್ರೀಟ್ ಫುಡ್ ಉಂಡು.
D D nine ಬೈದ, ಡಿ ನೈನ್. ಈಗ ಮೈಕ್ ಬರ್ಬ ರಿಪೋರ್ಟರ್.
ಎಂಗ್ಲ ಎಸ್ಟೆಂಡ್ ಬೈದ ಸ್ಟ್ರೀಟ್ ನೈನ್.
ಆ ಏನು?
ಅವಲ್ಪದೆ ಒಂಜೆ ತಲೆ ಮೂರು ಲಂಚ ಅವ ಅಸ್ಕಿ ಐತೆ ಒಂದು ಪುಸ್ಕಿ.
ನಾಯಿ ನಾಯಿ. Street dog.
Hi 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 hi.
Hi ಮಬ್ಬಲೆ.
ಅದೇ ನಾಯಿ ಗೊತ್ತಿ. ಏ Sai.
May Sagara ಕಬಾಬ್ ಬೋಡಿತ್ತನ್ಗೆ ಕಬಾಬ್ ಇಜ್ಜಿ.
ಆಯ್ತು.
ಏ
ನಾಯಿ ಬೊಕ ಮತ್ತೆ ಸೀದಾ ಬಾಯಿ ಬಾಡ್ದು.
ಸಿಂಗ್ ಡಬಲ್ ಗೊರ್ಲೆ.
ಇಂದು ನೀರ್ ದೋಸೆ ಬೊಕ್ಕ ಚಿಕನ್ ಪುಳಿ ಮುಂಚಿ. ಹೌದಾ ಅಣ್ಣ?
ಬೋಟಿ ಇಂದ.
ಬೋಟ್ ಮಟನ್ ಬೋಟಿ ಬೊಕ್ಕ ನೀರ್ ದೋಸೆ.
ಟೇಸ್ಟ್ ಟೇಸ್ಟ್.
Batting start.
Sai, come on.
ಬಂಗಾರ. ದಾನೆ.
ಏನೆಂದು? Chicken pepper.
Chicken pepper.
Chaitra.
Gold ಇದ್ದ ಗೋಲ್ಡ್ ಇದ್ದ.
ಮಟನ್ ಬೋಟಿ ನೀರ್ ದೋಸೆ.
ಲೋಕಲ್ ಪಣ್ಣೇರಿ ಕಣ್ಣಪ್ಪ ಏತು ಬೇಡ ಪಂಡ.
ಇಂದು ಪುನರ್ಪುಲಿ ಜ್ಯೂಸ್.
ಆ ಪುಳಿ ಉಂಡು.
ಆ ವಾಟರ್ ಮೆಲನ್ ಐಟ್ ಏನ ಇಂದು ಸ್ಲೈಸ್ ಉಂಡು ಐಟ್.
ಅರೆ ವಾಟರ್ ಮೆಲನ್.
ಹ್ಮ್ ಎಲ್ಲಿ ಎಲ್ಲಿ ಸ್ಲೈಸ್.
ಹಾ
ಬಡ ಬರ್ಲೆ.
ಮೇರೆ ಎಳ್ಳು ಜ್ಯೂಸ್ ಬರ್ಪಿನ ಉಲ್ಟನರ ಮನಿಯ ಏರ್ಲಪ್ಪ ಹತ್ತು ವನಸಾದ ಪುರ.
ಎಡ್ಡೆ. ಹೀಟ್ಗ್ ಹೀಟ್ಗ್ ಬೋಡಿ ಹೀಟ್ಗ್.
ಆ ಚಿಕನ್ ತಿಂದಿನ ಹೀಟಗ್. ಓ
ಅಕ್ಕ.
ಎಂಕದೆ.
ಚೂರು. ಸಾಯ್ತೀನಿ ಬೇಗ ಬೇಗ ಸಾಲ ತಿನ್ಪಾಲ್. ವಿದ್ಯುತ್ ಪಾಡು ನಾವು.
ಮೊಕ್ಕುಲೊಂಜಿ ಏನ
ನೆಕ್ ನಾಯಿ ಕೊರ್ ಕೊರ ಸ್ಟಾರ್ಟ್ ಮಾಡ್ತೇನೆ.
ನಾಯಿ ಗೀತೆ ಇಲ್ಲ ಕಣ್ಣೀರು.
ನಾಯಿ ಅವಳು ಕಜವೇ ತುಂಟಿರ್ತೀರ್ ನಾಯಿಗೆ ಅನ್ಸಕೋರ ಅಲ್ಲ ಎಂತ ಏನೊಂದುಂಡು.
ಪ್ಲೇಟ್ ನಾಯಿ ಬಾಯಿ ಬಾಡುವ ನಾನೇ ಪ್ಲೇಟಿಗೆ.
ಹ್ಮ್.
Plate plate plate.
ಹೊಚ್ಚ.
ಉಂತರ ಜಾಗ ಇಲ್ಲಿ ಅವನು ಅವಕಾಶ.
ಅಲ್ಲ ಅವು ದೆಪ್ಪು ಜಾಮಿ ಅವು ಅಲ್ಲಿ ದೆಪ್ಪು.
ಅಲ್ಲ ಪಡೆ.
ಕ್ಯಾವ್ ಕ್ಯಾವ್
ಯಾವ ಇರಗ ಟೇಸ್ಟ್ ಮನ್ಪುಚ್ಚಿ.
ನಾನು ಏನ ತೂಪಿನಿ
ಒಂಜಿ ಗಟ್ಟಿ ಅದು ಅಲ್ಲ ಅಲ್ಲಿ ಬಾಯಿ ಕೊರ್ಪಲ್ಗೆ ಹಾ ಅಂಚ ಈ ಈ ಈತೆ ಈ ಬಾಯಿ ಕೊರ್.
ಹಾ, ಈ ಬಾಯಿ ಕೊರ್ದನ. ಈ ಬಾಯಿ ಕೊರ.
ಸಾಯಿ ಈ ಕೊರಿತ್ತೆ ಒಂಜಿ ಎಲ್ಲ ಬೇಪು. ರೊಟ್ಟಿ ಟೇಸ್ಟ್ ಮಾಡು.
ಸಾಯಿ ಬಾಬು ಕೊರ್ಲೆ, ಬಾಬು ಬಾಬು.
ಒಂದೊಂದೇ ಕೆತ್ತನ ಅದ ಒಂಜಿ ಎಟ್ಟೆ.
ನಾಲ್ಕೆಲ್ಲ ಶೇರ್ ಮಾಡಿದ್ರು.
ನಾವು ಚೂರು ಕೊರ್ಲೆ. ಅದು ಟೇಸ್ಟ್ ಎಟ್ಟೆಪ್ಪು ಒಂದು ಸಾರ್ ಸಾರ್ ಬಂದಿಲ್ಲ.
ಹೆಂಗ್ ಮೊಕ್ಲೇನ್ ತೂನಾಗ ಸಾಯಿಲ್ನ ದಿಯಲ್ನ ತೂಯ್ಲ ಕಬ್ಜ ಅಂಚನೆ ಯಾಕಲ್ ರಡ್ ಜನ ಒಂದ್.
ಮಿರ್ಜಿನ್ ಪುಳಿಜೇರು.
ಹಾ.
ಅದು ತಿನ್ಪಲೇಜಿನ ಆಮ್ಲೆಟ್ ಎಟ್ಟೆ ಹೋದನ ಇನಿ ಇನಿ ಬಂಜಿ ಇನ್ನಿದಿನಲ್ಲ ಈಗ ಅದನ್ನ ಒಂದು ಅಲ್ಲಿ ನೂಡಲ್ಸ್ ತಿಂದಲ್ಲ ಅಂದ ಜಾಮಿ.
ನಾ ಆಗಿ ಬಾಯಿ ಕೊರ್ನ. ಚೂರು ತಿಂದ.
ಬಂಗಾರ ಗಿಲ್ಲ ಗಿಲ್ಲ ಬಂಗಾರ ಅಂಚೆ ಮನ್ಪುರಿ ನೀರು ಕೊಡೆ. ಜ್ಯೂಸ್.
ಸಾಯಿ ಪುಕ್ಕೆಲೆ ಪಂಡ ಪುಕ್ಕೆಲೆ. ಹೊಸ ಚರ್ಚ್ ಓಪನ್. ಶೋಕ್ ಆತುಂಡು ಲೈಟಿಂಗ್.
ಗಾಡಿ.